ದಿನಾಂಕ 13/7/2025ರಂದು ಸಂಜೆ 5:30ಕ್ಕೆ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನ ಕೋಡಿ ಮಠದ ಶ್ರೀ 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 ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮೀಜಿಯವರ ಮಠಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ರಾಜ್ಯಾಧ್ಯಕ್ಷರು ಆದ ಬಂಗ್ಲೆ ಮಲ್ಲಿಕಾರ್ಜುನ ಆರ್ ಅಶೋಕ್ ಅವರು ಕೋಡಿ ಮಠದ ಸ್ವಾಮೀಜಿ ಅವರನ್ನ ಸನ್ಮಾನಿಸಿ ಆಶೀರ್ವಾದವನ್ನ ಪಡೆದ ನಂತರ ಲೋಕ ಕಲ್ಯಾಣಾರ್ಥವಾಗಿ ನಾಡಿನ ಪತ್ರಕರ್ತರ ಸಂಕಷ್ಟಗಳು ಆದ ಉಚಿತ ಬಸ್ ಪಾಸ್ ಹಾಗೂ ಪತ್ರಕರ್ತರ ರಕ್ಷಣಾ ಕಾಯ್ದೆ ಕುರಿತಂತೆ ಸಮಸ್ಯೆಗಳ ಕುರಿತಂತೆ ಕೇಳಲಾದ ಪ್ರಶ್ನೆಗಳಿಗೆ ಇಂದು ಕೋಡಿ ಮಠದ ಸ್ವಾಮೀಜಿಗಳು ಬರ್ತಕ್ಕಂತಹ ಮುಂದಿನ ದಿನಮಾನದಲ್ಲಿ ಜಯವಾಗಲಿದೆ ಎಂದು ಭವಿಷ್ಯ ನುಡಿದಿದ್ದಾರೆ. ಜಗತ್ತಿನ ಜನತೆಗೆ ಅನ್ನ, ನೀರು, ಗಾಳಿ, ಆಹಾರ, ಆರೋಗ್ಯ ಇದರ ಜೊತೆಗೆ ಅತಿ ಮುಖ್ಯವಾಗಿ ಬೇಕಾಗಿರತಕ್ಕಂತಹ ಸುದ್ದಿಗಳು, ಪ್ರಚಾರಗಳು, ವಿಚಾರಗಳು ಮೂಲೆಗಳಲ್ಲಿ ಏನಾಗ್ತಾ ಇದೆ ಎನ್ನುವುದು ಇವತ್ತಿನ ವಿಜ್ಞಾನ ನಾಗಲೋಟದಲ್ಲಿ ಓಡ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ಪತ್ರಿಕಾ ಮಾಧ್ಯಮದಲ್ಲೂ ರಿಟೇಕ್.